ಹಾಯ್ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನಪ್ಪ ಇವತ್ತು ವಿಚಾರ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಚಳಿ ಇದೆ ಬೆಂಗಳೂರಲ್ಲಿ. ಯಾವ ರೇಂಜಿಗೆ ಚಳಿ ಇದೆ ಅಂತ ಹೇಳಿದ್ರೆ, ನಮ್ಮ ಸ್ನೇಹಿತರು ಮೊನ್ನೆ ಹೇಳ್ತಿದ್ರು, ಅವರು ಬೆಂಗಳೂರಿಗೆ ಬಂದು 30 ವರ್ಷ ಆಗಿದೆಯಂತೆ, ಇದು ಎರಡನೇ ಸಲ ಈ ರೇಂಜಿಗೆ ಚಳಿ ನೋಡಿರೋದು ಅಂತ ಹೇಳ್ತಿದ್ರು. ನಿಮಗೇನಂತ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ, ಈ ಚಳಿ ಯಾವ ಥರ ನೋಡಿದ್ರಾ ಅಂತ. ನಾನಂತೂ ಸದ್ಯಕ್ಕೆ ನೋಡಿಲ್ಲ, ಬಟ್ ಇವಾಗಂತೂ ಭಯಂಕರ ಚಳಿ ಇದೆ. ಯಾವ ರೇಂಜಿಗೆ ಅಂದರೆ ತಡ್ಕೊಳಕ್ಕಾಗ್ತಿಲ್ಲ ನೋಡಿ. ನಾನು ಹೆವಿ ಜರ್ಕಿನ ಹಾಕೊಂಡ್ಬಿಟ್ಟಿದ್ದೀನಿ ಅಂಗಡಿಗೆ, ಆ ಥರ ಚಳಿ ಆಗ್ಬಿಟ್ಟಿದೆ. ಈ ಚಳಿಗೆ ತಡ್ಕೊಳಕ್ಕಾಗದೇ ಇರೋವಂಥವ್ರಿಗೆ ಏನು ಮಾಡ್ಬೋದು ಅಂದರೆ, ಮನೆಗಳಲ್ಲಿ ಪಾಪ ಪೇಷೆಂಟ್ಗಳು ಇರ್ತಾರೆ, ಏಜ್ ಆಗಿರೋರು ಇರ್ತಾರೆ, ಪಾಪುಗಳು ಇರ್ತಾರೆ, ಅವ್ರನ್ನೆಲ್ಲ ಬೆಚ್ಚಗಿಡಬೇಕು. ಈ ಚಳಿಗೆ ಏನು ಮಾಡಿದ್ರು ಮನೇಲಿ ಗ್ರಾನೈಟ್ ಇದ್ರು ಅಂದರೆ ಇನ್ನೂ ಹೆವಿ ಕೋಲ್ಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೋದು, ಸಿಂಪಲ್ ಆಗಿರೋರು ದುಡ್ಡು ಖರ್ಚು ಮಾಡದೆ ಒಂದು ಸ್ವಲ್ಪ ತುಂಬ ಕಡಿಮೆಲಿ ಮಾಡೋವಂಥವ್ರು ಏನು ಮಾಡ್ಬೋದು, ದುಡ್ಡಿರೋರು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ನೋಡ್ತಿರೋರು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕನ್ನಡಿಗರು ಕನ್ನಡಿಗರನ್ನ ಬೆಳೆಸಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ ಸ್ನೇಹಿತರೆ. ಇವಾಗ ಏನು ಮಾಡ್ತೀರಾ ಅಂದರೆ ಸ್ನೇಹಿತರೆ, ಏನು ಇವಾಗ ಬೆಚ್ಚಗಿರೋದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸಿಂಪಲ್ ಟ್ರಿಕ್ಸ್ ಇದೆ, ಅದು ಲಾಸ್ಟಲ್ಲಿ ಹೇಳ್ತೀನಿ, ಈ ವಿಡಿಯೋ ಪೂರ್ತಿ ನೋಡಿ. ಈಗ ಫಸ್ಟು ನಿಮ್ಮ ಕೈಲಿ ಆಗಿದ್ರೆ, ದುಡ್ಡಿರೋರು ಆದರೆ ರೂಮ್ ಹೀಟರ್ ತೊಗೊಳ್ಳಿ. ಯಾಕೆಂದರೆ ಸಿಕ್ಕಾಪಟ್ಟೆ ಚಳಿ ಇದೆ, ಈ ಚಳಿಗೆ ತುಂಬ ಕಷ್ಟ ಆಗುತ್ತೆ. ನಾವು ಹೆಲ್ದಿಯಾಗಿರೋರ್ಗೇ ತಡೆಯೋಕ್ಕಾಗಲ್ಲ ಚಳಿ ಜ್ವರ, ಚಳಿ ಜ್ವರ ಬರೋ ಥರ ಫೀಲ್ ಆಗ್ತಿದೆ ಮೈಗೆ. ಅದಕ್ಕೇ ನೀವು ತುಂಬ ಕೋಲ್ಡ್ ಇದೆ, ತುಂಬ ಚಳಿ ಆಗ್ತಿದೆ ಮನೆ ಒಳಗಡೆ ಅಂತ ಹೇಳಿದ್ರು ರೂಮ್ ಹೀಟರ್ ಯೂಸ್ ಮಾಡಿ ಸ್ನೇಹಿತರೆ. ರೂಮ್ ಹೀಟರ್ಗಳು ನಿಮಗೆ ತುಂಬ ತುಂಬ ಕಡೆ ವೆರೈಟಿಗಳು ಸಿಗ್ತವೆ. ನಾನು ಪ್ರಮೋಷನ್ ಮಾಡ್ತಿಲ್ಲ ಬ್ರ್ಯಾಂಡ್ದು, ತುಂಬ ವೆರೈಟಿಗಳು ಸಿಗ್ತವೆ. ಚೆನ್ನಾಗಿರೋದು ವಾರಂಟಿ ಇರೋಂಥ ರೂಮ್ ಹೀಟರ್ನ ತೊಗೊಳ್ಳಿ. ಇರೋರು ಇದನ್ನು ಯೂಸ್ ಮಾಡ್ಬೋದು. ರೂಮ್ ಹೀಟರ್ಗಳು ಬರ್ತವೆ ಈ ಥರ, ಈ ಥರದಲ್ಲಿ ತುಂಬ ವೆರೈಟಿ ಇದ್ದಾವೆ. ಈ ಥರ ಇದೆ, ಇನ್ನೂ ಕಡಿಮೆದಿದೆ, ಇನ್ನೂ ಜಾಸ್ತಿದಿದೆ. ನಿಮ್ಮ ಕೆಪಾಸಿಟಿ ತಕ್ಕನಾಗೆ ತೊಗೊಂಡು ರೂಮ್ ಹೀಟ್ರನ್ನ ಬೇಕಾದ್ರೆ ಯೂಸ್ ಮಾಡ್ಬೋದು. ಇದು ನಿಮಗೆ ಒಂದು ಸ್ವಲ್ಪ ಬಿಸಿ ಚೆನ್ನಾಗಿ ಮಾಡುತ್ತೆ. ಎಷ್ಟೇ ಇದಿದ್ರು ಕೋಲ್ಡ್ ಇದ್ರೂ ಸ್ವಲ್ಪ ಹಾಟ್ ಮಾಡುತ್ತೆ, ಬಿಸಿ ಮಾಡುತ್ತೆ ರೂಮ್ನ. ಈ ಥರ ಬರುತ್ತೆ ನೋಡಿ. ಇವಾಗ ನಮ್ಮ ಮನೆಗೂ ತೊಗೊಂಡೋಗಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಚಳಿ ಆಗ್ತಿದೆ, ತಡೆಯೋಕ್ಕಾಗ್ತಿಲ್ಲ. ಇದು 15 ಆ್ಯಮ್ಸು ಟಾಪ್ ಇರುತ್ತೆ. ಇದರಲ್ಲಿ ಇನ್ನೂ ಚಿಕ್ಕ ಸೈಜೆಲ್ಲ ಬರುತ್ತೆ. ಇದು ಕನ್ವರ್ಟ್ರ್ ಬೇಕಾದ್ರೆ ಹಾಕೊಂಡು ಯೂಸ್ ಮಾಡ್ಕೋಬೋದು ಎಮರ್ಜೆನ್ಸಿಗೆ. ಇಲ್ಲ ನಿಮ್ಮದು ಪಾಯಿಂಟು ಇತ್ತು ದೊಡ್ಡದು ಅಂತ ಹೇಳಿದ್ರು ಹಾಕ್ಕೋಬೋದು. ಫ್ಯಾನ್ ಇರುತ್ತೆ, ಗಾಳಿ, ಬಿಸಿ ಗಾಳಿ ಬರುತ್ತೆ, ಇದರಿಂದ ಬಿಸಿ ಗಾಳಿ ಬರುತ್ತೆ. ಆಟೋಮೆಟಿಕ್ಕು ಒಂದು 5-10 ನಿಮಿಷಕ್ಕೆಲ್ಲ ಬಿಸಿ ಆಗೋಗ್ಬಿಡುತ್ತೆ. ಆಮೇಲೆ ಬೇಕು ಅಂದರೆ ಆಫ್ ಮಾಡ್ಕೋಬೋದು. ಅಷ್ಟು ಆ ಬಿಸಿ ಸ್ವಲ್ಪ ಮೇಂಟೈನ್ ಆಗ್ತಾ ಇರುತ್ತೆ. ಬಟ್ ಪೇಷೆಂಟ್ ಇರೋ ಮನೆಗಳಲ್ಲಿ, ಏಜ್ ಆಗಿರೋ ಮನೆಗಳಲ್ಲಿ ಯೂಸ್ ಮಾಡಿದ್ರೆ ತುಂಬ ಉತ್ತಮ ಸದ್ಯಕ್ಕೆ. ಮಕ್ಕಳಿರೋ ಮನೇಲಿ ನೋಡ್ಕೊಂಡು ಮಾಡಿ, ಈ ಬಾಣ್ತನಕ್ಕೆ ಬಂದಿರೋ ಮನೆಗಳಲ್ಲೂ ಸ್ವಲ್ಪ ನೋಡಿಕೊಂಡು ಯೂಸ್ ಮಾಡಿ. ಇದಕ್ಕಿಂತ ಇನ್ನೂ ಸಿಂಪಲ್ಲಾಗಿ ಏನಾದರೂ ಐಡಿಯಾ ಇತ್ತು ಅಂದರೆ ಏನಪ್ಪ ಅಂತ ಹೇಳಿದ್ರೆ, 200 what bulb ಇದು ಬೆಸ್ಟು. ಓಡ್ರು 2 ಪಾಯಿಂಟ್ ಇತ್ತು ಅಂದ್ರೆ 2 ಹಾಕ್ಬಿಟ್ರಂತೂ ಬಿಸಿ ಕೆಚ್ಚ ಬಿಸಾಕ್ಬಿಡುತ್ತೆ. ಬಟ್ ಬೆಳಕು ಜಾಸ್ತಿ ಅನಿಸುತ್ತೆ. ನಿಮ್ಗೆ ಚಳಿಗೆ ಏನೂ ಮಾಡೋಕ್ಕಾಗಲ್ಲ. ಬೇಕು ಅಂದರೆ ಸಿಂಪಲ್ಲಾಗೆ 40 ರೂಪಾಯಲ್ಲಿ ನಿಮ್ಗೆ ಬಲ್ಬ್ ಸಿಗುತ್ತೆ. ಆರಾಮಾಗಿ ಇದನ್ನು ಹಾಕ್ಕೊಂಡು ಬೆಚ್ಚಗಿರ್ಬೋದು. ಯಾಕೆಂದರೆ ಎಲ್ಲರ ಮನೇಲೂ LED ಬಲ್ಬ್ಗಳಿರುತ್ತೆ. ಅದನ್ನು ತೆಗೆದ್ಬಿಟ್ಟು ಇದನ್ನು ಹಾಕ್ಕೊಂಡು ಬೇಕಾದ್ರೆ ಲೈಟಾಗಿ ಬೆಚ್ಚಗೆ ಆಗುತ್ತೆ ಇದರಲ್ಲೂ ಕೂಡ. ಇಲ್ಲ ಪರವಾಗಿಲ್ಲ, ನಾನು ರೂಮ್ ಹೀಟರೇ ತೊಗೋತೀನಿ ಅಂದರೆ ರೂಮ್ ಹೀಟರ್ ನೀವು ತೊಗೋಬೋದು. ತುಂಬ ವೆರೈಟಿಗಳಿದ್ದಾವೆ ಮಾರ್ಕೆಟಲ್ಲೇ, ನೋಡಿಕೊಂಡು ಚೆನ್ನಾಗಿರೋ ಬ್ರ್ಯಾಂಡ್ನೇ ತೊಗೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಫಾಲೋ ಮಾತ್ರ ಮರೆಯೋದು ಮರಿಬೇಡಿ, ಫಾಲೋ ಮಾತ್ರ ಮಾಡೋದು ಮರಿಬೇಡಿ. ದಯವಿಟ್ಟು ನಮ್ಮ ಫಾಲೋ ಮಾಡಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ. ಬಾಯ್ ಸ್ನೇಹಿತರೆ.